Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹಾಗೆಯೇ ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಮೂರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲನೂ ಫ್ರೈ ಮಾಡಿ ಹಾಗೆ ಒಂದು ಸ್ವಲ್ಪ ಅರ್ಶಿನ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ಮೂರರಿಂದ ನಾಲ್ಕು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಕೂಡ ಈರುಳ್ಳಿ ಜೊತೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದಷ್ಟು ಚಿಕನ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಸಾಲ್ಟ್ ಪೌಡ್ರ್ ಹಾಕಿದ್ರೆ ಇನ್ನೂ ಗ್ರೇವಿ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅನ್ನೋ ಉದ್ದೇಶಕ್ಕೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ ನೋಡಿಕೊಂಡು. ಹಾಗೆ ಎಲ್ಲ ಫ್ರೈ ಎಲ್ಲ ಚೆನ್ನಾಗಿ ಬೆಂದಿದೆ. ಚಿಕನ್ ಇವಾಗ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಫ್ರೈ ಆದಮೇಲೆ ನೋಡಿ ಚಿಕನ್ ಎಲ್ಲ ಫುಲ್ಲು ಬೆಂದಿದೆ. ಚೆನ್ನಾಗೆಲ್ಲ ನೀರೆಲ್ಲ ಬಿಟ್ಟು ಚೆನ್ನಾಗಿ ಬೆಂದಿದೆ. ಅದಕ್ಕೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡೂ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರೆಡಿ ಆಯಿತಾ. ನನ್ನ ಮಗ ರೆಡಿ ಆಗ್ತಾ ಇದ್ದಾನೆ, ಅವನಿಗೊಂದು ಸ್ವಲ್ಪ ಆ ಕಡೆ ಎಲ್ಲ ಓಡಾಡಬೇಕು. ಹಾಗೆ ಅಚ್ಕಾರದ ಪೌಡ್ರು ಮತ್ತು ಗರಂ ಪೌಡ್ರು, ರೆಡಿಮೇಡ್ ಗರಂ ಪೌಡ್ರು ಒಂದು ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ಮನೆಯಲ್ಲೇ ಹೋಮ್ ಮೇಡ್ ಪೌಡ್ರನ್ನೇ ಉಪಯೋಗಿಸ್ಕೊಳ್ಳಿ. ಹಾಗೆ ನಾನು ಮಸಾಲೆಗೆ ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಸ್ಪೂನ್ ಕಡಲೆ ಮತ್ತು ನಾಲ್ಕು ಚಕ್ಕೆ ಪೀಸು ಹಾಕ್ಕೊಂಡು ಮಸಾಲೆಗೆ ರೆಡಿ ಮಾಡಿಕೊಂಡೆ. ಹಾಗೆಯೇ ರೆಡಿ ಆಯ್ತಾಯಿದೆ. ಪಕ್ಕದಲ್ಲಿ ನನ್ನ ಮಗನೂ ಕೂಡ ರೆಡಿ ಆಯ್ತಾ ಇದ್ದಾನೆ. ಹಾಗೆ ರುಬ್ಬಿದ ಮಸಾಲೆನ ಚಿಕನ್ಗೆ ಹಾಕಿ ನಿಮ್ಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಮಗ ರೆಡಿಯಾಗಿದ್ದಾನೆ, ಊಟ ಎಲ್ಲ ಮಾಡಿ ಮುಗೀತು, ಇವಾಗ ರೆಡಿಯಾಗಿದ್ದಾನೆ.
ನೀನ್ ಹಾಕು ಅಂದ್ರೆ ಬೈರುಗ್ ಹಾಕ್ಸಕ್ ಹೋಗೋನೆ.
ಹಾಗೆ ನನ್ನ ಜೊತೆ ಒಂದು ಪೋಸ್ ಕೊಡ್ತಿದ್ದಾನೆ ನನ್ನ ಮಗ. ಹಾಗೆ ಕೇಕೆಲ್ಲ ತಿನ್ನಿಸಿ ಅವ್ರ ಅಪ್ಪಂಗೆಲ್ಲ ತಿನ್ನಿಸಿ ಹೊರಡೋ ಸಮಯ ಬಂತು.
ಹಾಗೆ ಬೈರು ಜೊತೆ ಹಗ್ ಮಾಡ್ತಿದ್ದಾನೆ, ಬೈರನ್ನು ಕೂಡ ಮಾತಾಡ್ಸ್ಕೊಂಡು ಹೋಗ್ತಿದ್ದಾನೆ. ತುಂಬ ಅಟ್ಯಾಚ್ಮೆಂಟು ಬೈರು. ಹಾಗೆ ಏನೋ ಮರ್ತಿದೀಯ ಪ್ರೀತು ಅಂತ ಹೇಳಿದ್ರು ನಮ್ಮನೆಯವರು. ಆವಾಗ ನನಗೆ ಮುತ್ತು ಕೊಡೋದು ಮತ್ತು ಹಗ್ ಮಾಡೋದನ್ನು ಮರ್ತಿದ್ದ ನನ್ನ ಮಗ. ಹೋಗೋ ಬ್ಯುಸಿಲಿ ಟೆನ್ಷನಲ್ಲಿ ಎಲ್ಲ ಮರ್ತು ಬಿಡ್ತಾನೆ. ಆವಾಗ ಬೆನ್ತಟ್ಟಿ ಎಲ್ಲ ನನಗೆ.
ಇದೇ ಮಾಡ್ಕೊಂಡಿರಪ್ಪ, ಎರಡು ತೀರ್ಕೊಂಡಿದ್ಯಾ?
ಬಾಯ್ ಪ್ರೀತು, ಹುಷಾರು.
ಹುಷಾರಾಗಿರಮ್ಮ, ಹೋಗ್ತಾನೆ.
ಆ
ಮುಚ್ಕೊ.
ಇದ್ ನಮ್ ನಮಸ್ಕಾರ ಮಾಡ್ಕೊಂಡ ಗಿಡನಾ ಹೂ ಕಿತ್ಕೊಂಡ ಬ್ಯಾಗ್ ಒಳಗೆ ಇಟ್ಕೊ. ಬಾಯ್, ಹುಷಾರು ಪ್ರೀತು. ಹಾ ಇದೆ ಸ್ಯಾರಿ ಪರ್ಚೇಸಿಂಗ್ ಮಾಡೋಣ ಬಾರೆ ಅಂತ ಕರೆದ್ಲು. ಮೈಸೂರು ಮನ್ನಾಸ್ಗೆ ಹೋದ್ವಿ. ಅಲ್ಲೆಲ್ಲ ಟಾಪ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಸ ನನ್ನ ಫ್ರೆಂಡ್ ಸಿಸ್ಟರ್ಸ್ ಇಬ್ಬರು ಬಂದಿದ್ದರು. ಅವರು ಕೂಡ ಟಾಪ್ ಮತ್ತು ಡ್ರೆಸ್ಗಳು ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿದ್ರು. ಹಾಗೆ
ಹಾಯ್ ಮಾಡವ, ಸೀರೆ ತೋರ್ಸವ ನೀನು ತಗೊಂಡಿರೋದ್ನ ಒಂಚೂರು ಬಾಕ್ಸ್ ಮಾಡ್ಬಿಟ್ರೆ ಆಗ್ಲೇ.
ಮಾಡಿಲ್ಲ ಮಾಡಿಲ್ಲ ಮಾಡ್ತಾರೆ.
ಹಾಂ ಬರೆ.
ಒಳ್ಳೆ ವಿಭೂತಿ ಇಕ್ಕಿರತ್ತಕ್ಕೆ ಕಣ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಲೈಟ್ ಹೆಂಗೈತೆ ಇಲ್ಲಿ?
Thank you, bye.